ಹೋಳಿ ಅಂತಿದ್ದು ನಮ್ಮದು ಸಾಂಸ್ಕೃತಿಕ ಒಂದು ಆಚರಣೆ. ಅದು ಮನೆ ಒಳಗಡೆ, ಮನೆ ಅಂಗಳದಲ್ಲಿ ನೀವು ಮತ್ತು ನಿಮ್ಮ ಸಾಮಾಜಿಕವಾಗಿ ಆಚರಣೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ವಾಣಿಜ್ಯವಾಗಿ ಅದನ್ನು ದುರ್ಬಳಕೆ ಮಾಡಿದ್ರೆ ಖಂಡಿತ ಅದರ ಮೇಲೆ ನಿಗಾ ವಹಿಸಬೇಕಾಗುತ್ತದೆ. ಮನೆ ಅಂಗಳದಲ್ಲಿ, ತಮ್ಮ ಬೀದಿನಲ್ಲಿ, ತಮ್ಮ ತಮ್ಮ ಮನೆ ಒಳಗಡೆ ಏನು ಹೋಳಿ ಮಾಡ್ತೀರಾ ಅದನ್ನು ನೀವು ಪರಿಸರ ಸ್ನೇಹಿಯಾಗಿ, ಜಲ ಸ್ನೇಹಿಯಾಗಿ ಮಾಡೋದಕ್ಕೆ ನಮ್ಮ ಬೆಂಬಲ ಇದೆ. ಯಾಕಂದರೆ ಇದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದನ್ನು ನಾವು ನಿಷೇಧ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಜಲಸ್ನೇಹಿಯಾಗಿ, ಪರಿಸರ ಸ್ನೇಹಿಯಾಗಿ ಹೆಂಗೆ ದೀಪಾವಳಿ ಆಚರಣೆ ಮಾಡೋ ಪರಿಸರ ಸ್ನೇಹಿ ಅಂತ ಹೇಳ್ತೀವಿ, ಆ ಥರ ಈ ಥರ ಜಲಸ್ನೇಹಿ ಹೋಳಿ ಅಂತ ನಾವು ಆಚರಣೆ ಮಾಡೋಣ. ಆ ಜಲಸ್ನೇಹಿ ಹೋಳಿಯನ್ನು ನೀವು ನಿಮ್ಮ ಭಾಗದಲ್ಲಿ ಆಚರಣೆ ಮಾಡೋಣ. ಅದನ್ನು ಬಹಳ ದೊಡ್ಡ ಮಟ್ಟಕ್ಕೆ ಕಮರ್ಷಿಯಲ್ ಆಕ್ಟಿವಿಟಿಯಾಗಿ ಮಾಡೋದು ಕಂಡು ಬಂದರೆ ಖಂಡಿತ ಅವ್ರ ಮೇಲೆ ಕೂಡ ಕ್ರಮ ಜರುಗಿಸ್ತೀವಿ. ಮಾಧ್ಯಮದ ಮುಖಾಂತರ ತಮಗೆ ಮತ್ತು ಜನರಿಗೆ ನಾನು ಮನವಿ ಮಾಡ್ತೀನಿ, ಈ ರೀತಿ ವಾಣಿಜ್ಯ ಉದ್ದೇಶಕ್ಕೆ ಹೋಳಿಯನ್ನು ಬಳಕೆ ಮಾಡೋದನ್ನು ನಾವು ತಡೆ ಮಾಡಬೇಕಾಗುತ್ತೆ. ದಯವಿಟ್ಟು ಅಂಥ ಚಟುವಟಿಕೆ ಮಾಡಬೇಡಿ. ಮಾಡಿದರೆ ಅವರ ಮೇಲೆ ಕೂಡ ನಾವು ಕ್ರಮ ಜರುಗಿಸ್ತೀವಿ. ಸಾಮಾನ್ಯ ಇವರೆಲ್ಲ ಏನು ಹೇಳ್ತಾರೆ, ಇದು ಕಾವೇರಿ ನೀರಲ್ಲ, ಇದು ಅಂತರ್ಜಲ ನೀರು, ಬೋರ್ವೆಲ್ ಕೊರತೆ ನೀರು ಅಂತ ಹೇಳ್ತಾರೆ. ಬೋರ್ವೆಲ್ ಕೂಡ ಈಗಾಗಲೇ ಸಾಮಾಜಿಕ ಸ್ವತ್ತು ಆಗಿದೆ. ಹಾಗಾಗಿ ಕಾನೂನು ಪ್ರಕಾರ ಬೋರ್ವೆಲ್ ನೀವು ಜಾಸ್ತಿ ತೆಗೆದು ಮಿಸ್ಯೂಸ್ ಮಾಡಿದ್ರೆ ಕೂಡ ಅದು ಎಲ್ಲೋ ಒಂದು ಕಡೆ ಇನ್ನೊಂದು ಬೋರ್ವೆಲ್ಗೆ ತೊಂದರೆ ಕೊಡುತ್ತೆ. ಹಾಗಾಗಿ ದಯವಿಟ್ಟು ಬೋರ್ವೆಲ್ ನೀರಾದರೂ ಕೂಡ ಅದು ಏನು ಫ್ರೀಯಾಗಿ ಬರ್ತಾ ಇಲ್ಲ, ಅದು ಕೂಡ ಅಂತರ್ಜಲ ಭಾಗದಲ್ಲೇ ಬರ್ತದೆ. ನಿಮಗೆ ತಿಳಿದಂತೆ ಬೆಂಗಳೂರಿನ ಜನರಿಗೆ ಈಗ ಸಮಸ್ಯೆ ಬಂದಿರೋದೇ ಅಂತರ್ಜಲ ನೀರು ಕುಸಿದೋಗಿರೋದ್ರಿಂದ. ಹಾಗಾಗಿ ಕಾವೇರಿನಲ್ಲಿ ನೀರಲ್ಲಿ, ಬಿ ಡಬ್ಲ್ಯೂ ಎಸ್ ಎಸ್ ಕೊಡುವ ನೀರಲ್ಲಿ ಯಾವುದೇ ಕೊರತೆ ಉಂಟಾಗಿಲ್ಲ. ಎಲ್ಲೆಲ್ಲಿ ಬೋರ್ವೆಲ್ ಕೊರೆದುಕೊಂಡಿದ್ದಾರೆ ಆ ಬೋರ್ವೆಲ್ ಕೈ ಕಟ್ಟಿದೆ. ಅದರಿಂದ ಬೋರ್ವೆಲ್ ನೀರನ್ನು ಉಪಯೋಗ ಕಡಿಮೆಯಾಗಿ ಅವರೆಲ್ಲ ಕಾವೇರಿ ನೀರಿನ ಮೇಲೆ ಜಾಸ್ತಿ ಅವಲಂಬಿಸ್ತಾ ಇದ್ದಾರೆ. ಹಾಗಾಗಿ ಕಾವೇರಿ ನೀರಿನ ಮೇಲೆ ಒತ್ತಡ ಜಾಸ್ತಿ ಆಗಿದೆ. ಹಾಗಾಗಿ ನೀವು ಕಾವೇರಿ ನೀರಾಗಲಿ ಬೋರ್ವೆಲ್ ನೀರಾಗಲಿ ಎರಡೂ ಕೂಡ ನೀರೇ, ನೀರು ನೀರೇ, ಅದನ್ನು ಸದ್ಬಳಕೆ ಮಾಡಿ, ದಯವಿಟ್ಟು ದುರ್ಬಳಕೆ ಮಾಡೋಕ್ಕೆ ಹೋಗಬೇಡಿ. ನಾವು ನಮ್ಮ ಮನೆಯ ಅಂಗಳದಲ್ಲಿ ಇರುವಂಥ ಬೋರ್ವೆಲ್ ತಾನೇ ಪಡೆದುಕೊಂಡು ಮಿಸ್ಯೂಸ್ ಮಾಡ್ತಿದ್ರೆ ಅದು ಕೂಡ ತಪ್ಪಾಗುತ್ತೆ. ಹಾಗಾಗಿ ದಯವಿಟ್ಟು ವಾಣಿಜ್ಯ ಉದ್ದೇಶಕ್ಕೆ ಹೋಳಿಯನ್ನು ಉಪಯೋಗಿಸುವವರಿಗೆ ನಾನು ಕಡಾಖಂಡಿತ ಹೇಳ್ತೀನಿ, ದಯವಿಟ್ಟು ಬೋರ್ವೆಲ್ ನೀರ ನೀರಾದರೂ ಪರವಾಗಿಲ್ಲ, ದಯವಿಟ್ಟು ಅಂಥ ಪ್ರಕರಣಕ್ಕೆ ಮಾಡೋಕ್ಕೆ ಅವಕಾಶ ಕೊಡಬೇಡಿ.
ಈಗ ಈಗ
ಬಟ್ ನಿಮ್ಮ ಮನೆ ಅಂಗಳದಲ್ಲಿ, ನಿಮ್ಮ ಬೀದಿನಲ್ಲಿ, ನಿಮ್ಮ ಸಮುದಾಯದಲ್ಲಿ, ನಿಮ್ಮ ಕಮ್ಯುನಿಟಿ ಒಳಗಡೆ ಏನು ನೀವು ಮಾಡ್ಕೊಳ್ತೀರಾ ಅದಕ್ಕೆ ನಮಗೆ ಬೆಂಬಲ ಇದೆ, ಏನು ತೊಂದರೆ ಇಲ್ಲ.
ಸರ್, ಈಗ.
ಅದಕ್ಕೆ ನೀವು ಜಲಸ್ನೇಹಿ ಹೋಳಿಯನ್ನು ಮಾಡಿ.